ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಹನುಮಂತ್ ಐಹೊಳೆ ಎಂಬ ಒಂದು ನಕ್ಷತ್ರದ ಜೊತೆ ಕುಳಿತುಕೊಂಡಿದ್ದೇವೆ. ಕಾರ್ಯನಿರತ ಪತ್ರಕರ್ತರ ಧ್ವನಿಯ bagalkot ಜಿಲ್ಲಾ ಅಧ್ಯಕ್ಷರಾಗಿ ನೇಮಕವಾಗಿರುವಂತಹ ವಿಶ್ವದರ್ಶನ ಪತ್ರಿಕೆಯ ರಾಜ್ಯ ಮುಖ್ಯ ವರದಿಗಾರರಾಗಿರ್ತಕ್ಕಂತಹ ಹನುಮಂತ್ ಐಹೊಳೆ ಅವರು ಇವತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ಇವತ್ತು ಕಾರ್ಯಕ್ರಮಕ್ಕೆ ಸರ್ ನಮಗೆ ಆತ್ಮೀಯವಾಗಿರುವಂತಹ welcome ಮಾಡ್ತಾ ಕೆ ಟಿ ಟಿ ವಿ ಬಳಗದಿಂದ ತಮಗೆ ಹೃತ್ಪೂರ್ವಕವಾಗಿರುವಂತಹ ಅಭಿನಂದನೆಗಳು. ಯಾಕೆಂತಂದ್ರೆ ತಾವು ಅತಿ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಸುಮಾರು ಇಪ್ಪತ್ತ್ಮೂರು ವರ್ಷ ಅಂತ ತಾವು ಆಗಲೇ ಹೇಳಿದ ಹಾಗೆ, ಇಷ್ಟು ಸಣ್ಣ ವಯಸ್ಸಿನಲ್ಲಿ ತಾವು ಒಂದು ಅಂದರೆ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತಾ ಸರ್, ಮೊದಲು ಒಂದು ನಿಮ್ಮ ಕಿರು ಪರಿಚಯವನ್ನ ಮಾಡ್ಕೊಂಡು ಬಿಡೋಣ. ಹನುಮಂತ್ ಐಹೊಳೆ ಅಂದ್ರೆ ಯಾರು ಸರ್?
ಸರ್, ಹನುಮಂತ ಐಹೊಳೆ ಅಂತಂದ್ರೆ ಈಗ ನಾವು ಗುರುತಿಸ್ಕೊಂಡ ಪ್ರಕಾರ ಒಬ್ಬ ಆ್ಯಕ್ಟರು, ಆ್ಯಂಕರು, ಡೈರೆಕ್ಟರು, ಪತ್ರಕರ್ತ, ಪೊಯೆಟು, ಆಥರು, ಸಾಕಷ್ಟು ಕ್ಷೇತ್ರಗಳು ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಸರ್.
ಹ್ಮ್ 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 ಹ್ಮ್
ಸ ತೊಡಗಿಸ್ಕೊಂಡಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜನಮನ್ನಣೆ ಸಿಕ್ಕತ್ತೆ ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಉದ್ದೇಶಕ್ಕೆ ಈಗ ಹನುಮಂತ ಐಹೊಳೆ ಅಂತಂದ್ರೆ ಆಲ್ಮೋಸ್ಟ್ ಈ ಹಿಂದೆ ನಡೆದಿರ್ತಕ್ಕಂಥ ಕೆಲವೊಂದಿಷ್ಟು ಸಂದರ್ಶನಗಳಲ್ಲಿ ಬಹುಮುಖ ಪ್ರತಿಭೆ ಅಂತೇಳಿ ಗುರುತಿಸಿದಾರೆ ಸರ್.
ಓಕೆ
ತಾವು ಕೆ ಟಿ ಟಿ ಮೂಲಕ ನಮ್ಮನ್ನ ಪತ್ರಕರ್ತ ಅಂತ ಕರಿತಿರೋ, ಲೇಖಕ ಅಂತ ಕರಿತಿರೋ, ನಟ ಕಲಾವಿದ ಅಂತ ಕರಿತಿರೋ, ತಮಗ್ ಬಿಟ್ಟಿತ್ತು ಸರ್.
ಹ್ಮ್ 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 ಹ್ಮ್
ಬಟ್ ಬಹುಮುಖ ಪ್ರತಿಭೆ ಅಂತ ಕನ್ಸಿಡರ್ ಮಾಡಿದಾರೆ ಸರ್.
ಸರ್, ಈಗ ಪತ್ರಿಕೋದ್ಯಮಕ್ಕೆ ತಾವು ಬಂದಾಗ ಸುಮಾರು ಎಷ್ಟು ವರ್ಷ ತಮಗೆ ವಯಸ್ಸಾಗಿತ್ತು?
ಸರ್, ನಾ ಪತ್ರಿಕೋದ್ಯಮಕ್ಕೆ ಬರ್ಬೇಕಾದ್ರೆ ಇನ್ನೂ ಓದ್ತಾ ಇದ್ದೀನಿ ಸರ್. ನಾನು ಡಿಗ್ರಿ ಸೆಕೆಂಡ್ ಇಯರ್ ಓದ್ತಾ ಇದ್ದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಯ್ಯಪ್ಪ, ಪತ್ರಿಕಾ ರಂಗದ ಬಗ್ಗೆ ಅಷ್ಟೊಂದು ಪರಿಚಯ ಇರಲಿಲ್ಲ.
ಓಕೆ
ಆದ್ರೆ ಆಕಸ್ಮಿಕವಾಗಿ ಬಂದಿರತಕ್ಕಂಥದ್ದು. ಈ ಹಿಂದೆ ನಾನು ಸಾಧಕರಿಗೊಂದು ಸಲಾಮತಿಯ ಕಾರ್ಯಕ್ರಮ ನಡೆಸ್ತಾ ಇದ್ದೆ, ಸ್ನೇಹಿತರ ಬಳಗ ಕಟ್ಕೊಂಡ್ಬಿಟ್ಟು ಸುದೀಪ್ ನಾಯಕ್ ಆ್ಯಂಡ್ ಮಹೇಶ್ ವಡ್ಡರ್ ಅಂತ ಹೇಳ್ಬಿಟ್ಟು ಫ್ರೆಂಡ್ ಸರ್ಕಲ್ ಸರ್ ನಮ್ದು.
ಹ್ಮ್ ಹ್ಮ್
ಅವಾಗ ಎಲ್ಲರೂ ಸೇರಿಬಿಟ್ಟು ಸಾಧಕರಿಗೊಂದು ಸಲಾಮತಿ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಆ ಕಾರ್ಯಕ್ರಮದಲ್ಲಿ ಮಾತಾಡ್ತಕ್ಕಂಥ ವಾಕ್ಚಾತುರ್ಯವನ್ನು ಪರಿಗಣಿಸಿರ್ತಕ್ಕಂಥ ಸಿದ್ದು ಹಂಚನಾಳ್ ಅಂತಕ್ಕಂಥವ್ರು, ಇಲ್ಲ ನಿನ್ನಲ್ಲಿ ಭಾರಿ ಪ್ರಖ್ಯಾ ಪ್ರಖ್ಯಾತಿಯನ್ನು ಪಡಿತಕ್ಕಂಥ ಒಂದು ಲಕ್ಷಣ ಕಾಣ್ಲಿಕ್ಕತ್ತದ, ದೊಡ್ಡ ಮಟ್ಟದಲ್ಲಿ ಬೆಳಿತೀಯ, ಮುಂದೆ ಪತ್ರಿಕಾ ರಂಗಕ್ಕೆ ನಿನ್ನ ಅವಶ್ಯಕತೆ ಭಾಳ ಐತಿ, ನೀ ಬರಬೇಕು ಅಂತ ಹೇಳ್ಬಿಟ್ಟು ಪತ್ರಿಕಾ ರಂಗಕ್ಕೆ ಕರ್ಕೊಂಡ್ ಬಂದಿರತಕ್ಕಂಥವ್ರು ಅವರೇ ಸರ್.
ಓಕೆ ಹ್ಮ್ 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 ಓಕೆ.
ಸೊ ಆಕಸ್ಮಿಕವಾಗಿ ಬಂದಿರತಕ್ಕಂಥದ್ದು, ಆದ್ರ ಈ ಮಟ್ಟಿಗೆ ಗುರುತಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನನಗೂ ಕೂಡ ನಂಬಿಕೆ ಇರಲಿಲ್ಲ.
ಈಗ ಸರ್, ತಾವು ಪತ್ರಿಕೋದ್ಯಮದಲ್ಲಿ ದಾಪುಗಾಲನ್ನು ಇಟ್ಟಾಗ ಸೊ ಯಾವ ಪತ್ರಿಕೆ, ಸೊ ಮೊದಲನೇ ಪತ್ರಿಕೆ ಯಾವುದು ನಿಮ್ಮದು ಅಂತಕ್ಕಂಥದ್ದು?
ಫಸ್ಟ್ ನಾನು ಮಾಡಿರ್ತಕ್ಕಂಥದ್ದು ಸಂಚಾರಿ ಸತ್ಯ ಅಂತಕ್ಕಂಥ ಒಂದು ಡಿಜಿಟಲ್ ಮೀಡಿಯಾದೊಳಗೆ ಒಬ್ಬ ಪ್ರಖ್ಯಾತ ಸಚಿವರ ಮೇಲೆ ಫಸ್ಟ್ ಸುದ್ದಿ ಸರ್ ನಂದು.
ಹ್ಮ್ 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 ಹ್ಮ್
ಪ್ರಖ್ಯಾತವಾಗಿರ್ತಕ್ಕಂಥ ಸಚಿವರವರು, ಅವ್ರ ಮೇಲೆ ಫಸ್ಟ್ ಸುದ್ದಿ.
ಓಕೆ ಹ್ಮ್ ಹ್ಮ್
ಆ ಕ್ಷಣ ಮನ್ಯಾಗ ನನಗೂ ಸ್ವಲ್ಪ ಕೆಲವೊಂದಿಷ್ಟು ಬೆದರಿಕೆ ಕರೆಗಳು ಬಂದು ಫಸ್ಟ್ ಟೈಮಲ್ಲಿ ಸರ್ ಸ್ವಲ್ಪ ಭಯ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಅದರ ತದನಂತರ ಯಾವ ರೀತಿಯ ಬೆದರಿಕೆ ಹಾಕ್ತಕ್ಕಂಥವ್ರನ್ನ ಫೇಸ್ ಮಾಡ್ಬೇಕು ಅಂತಕ್ಕಂಥದ್ದನ್ನು ಕಲಿಸಿಕೊಟ್ರು.
ಏನ್ ಸ್ಟೋರಿ ಸರ್ ಅದು? ಏನ್ ಸ್ಟೋರಿ ಅಂತ?
ಅವ್ರ ಈಗ ನಮಗೂ ಅವ್ರಿಗೆ ಒಳ್ಳೆ ನಂಟದ ಸರ್, ಬ್ಯಾಡ್ ಸರ್ ಇವಾಗದ
ಒಳ್ಳೆ ಒಳ್ಳೆ ಅಲ್ಲಲ್ಲ, ಅವ್ರ ಅವ್ರ ಹೆಸರು ಬೇಡ, ಬಟ್ ಸ್ಟೋರಿ ಏನಂತ ಅಂತ, ವಿಷಯ ಏನಿದು ಅಂತ ಒಂದು ಶಾರ್ಟ್ ಕಟ್ ಅಲ್ಲಿ ಹೆಡ್ಲೈನ್ ಹೇಳೋದಾದ್ರೆ.
ಸ್ಟೋರಿ ಅಂದ್ರ ಅದು ಹೆಡ್ಲೈನ್ ಹೇಳೋದಾದ್ರ ಅದು ಆಶ್ರಯ ಕಾಲನಿ, ಆಶ್ರಯ ಯೋಜನೆ ಮನೆಗಳು ಏನಿದಾವಲ್ಲ ಸರ್, ಅವುಗಳನ್ನ ಅಭಿವೃದ್ಧಿಯ ಪಡಿಸದೇ ಇರತಕ್ಕಂಥ ಕಾರಣ.
ಓಕೆ. ಹ್ಮ್ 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 ಹ್ಮ್
ಅಲ್ಲಿ ರೋಡ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ, ನೀರ್ ಇರಲಿಲ್ಲ. ಸ ಇದನ್ನು ವಿರೋಧಿಸಿ ನಾ ಫಸ್ಟ್ ನ್ಯೂಸ್ ಮಾಡಿರ್ತಕ್ಕಂಥದ್ದು.
ಸರಿ.
ಇವತ್ತಿಗೂ ಕೂಡ ಅದು ಸಂಚಾರಿ ಸತ್ಯ ಡಿಜಿಟಲ್ ಮೀಡಿಯಾದೊಳಗೆ ಸಿಗುತ್ತೆ ಸರ್.
ಹ್ಮ್ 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 ಹ್ಮ್
ಅದನ್ನ ಫಸ್ಟ್ ಫೇಸ್ ಮಾಡಿರ್ತಕ್ಕಂಥದ್ದು ಸಂಚಾರಿ ಸತ್ಯ ಡಿಜಿಟಲ್ ಮೀಡಿಯಾದೊಳಗೆ.
ಹ್ಮ್ ಹ್ಮ್
ಇನ್ನು ಪತ್ರಿಕಾ ಮಾಧ್ಯಮ ಅಂತ ಬಂದ್ರ ಸಿದ್ದು ಹಂಚಿನಾಳ್ ಅಂತ ಹೇಳ್ಬಿಟ್ಟು ಏನ್ ಹೇಳಿದಲ್ಲ ಸರ್, ಅವರು ಮುತ್ತು ಅಗ್ಸರ್ ಅಂತಕ್ಕಂಥವ್ರದ್ದು ಕೋಟೆ ದರ್ಪಣ ಆ ಒಂದು ಪತ್ರಿಕೆಗೆ ಜಿಲ್ಲಾ ವರದಿಗಾರರಾಗಿಬಿಟ್ಟು ನನ್ನನ್ನು ಫಸ್ಟ್ ಆಯ್ಕೆ ಮಾಡಿದ್ರು.
ಹ್ಮ್ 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 ಹ್ಮ್
ಆಗ ಆಮೇಲೆ ಏನಾಯ್ತಲ್ಲ ಸರ್, ನಾನು ಹಾಗೆ ರಿಪೋರ್ಟ್ ಮಾಡ್ತಾ ಮಾಡ್ತಾ ಮಾಡ್ತಾ
ಸುಮಾರು ಎಷ್ಟು ಪತ್ರಿಕೆಗಳಲ್ಲಿ ತಾವು ಕೆಲಸ ಮಾಡಿರುವಂತಹ ಅನುಭವ ಇರುವಂಥದ್ದು?
ನಾನು ಸಿದ್ದು ಹಂಚಿನಾಳು, ಹನುಮಂತ ಹಂಚಿನಾಳು ಅವ್ರ ಪತ್ರಿಕೆ ಏನಿದಾವಲ್ಲ ಸರ್, ಹುಬ್ಳಿ ಟೈಮ್ಸು, ಸೌಹಾರ್ದ ಕರ್ನಾಟಕ, ಅದಕ್ಕೂ ಕೂಡ ಕೆಲಸ ಮಾಡಿರ್ತಕ್ಕಂಥದ್ದು ಫಸ್ಟು.
ಹ್ಮ್
ಆಮೇಲೆ ಏನಾಯ್ತು ಸರ್, ನಾನು ಯುವ ನಾಯಕಕ್ಕೆ ಮಾಡಿದೆ, ಕೋಟೆ ದರ್ಪಣ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ನೆಕ್ಸ್ಟ್ ನಮ್ಮ ವಿಶ್ವ ದರ್ಶನ ಮಾಡ್ತಾ ಇರ್ತಕ್ಕಂಥದ್ದು. ಈ ಇತ್ತೀಚೆಗೆ ನಮ್ಮ ಸಿದ್ಧಾರ್ಥ ಎಕ್ಸ್ಪ್ರೆಸ್, ಕವಚ ಅವರು ಕೂಡ ತಮ್ಮ ಪತ್ರಿಕೆ welcome ಮಾಡಿರ್ತಕ್ಕಂಥದ್ದು.
ಹ್ಮ್ ಓಕೆ.
ಸುಮಾರು ಇನ್ನೂ ಹೇಳ್ತಾ ಹೋದ್ರೆ ಒಂದು ಏಳೆಂಟು ಪತ್ರಿಕೆಗಳದಾವೆ ಸರ್.
ಹ್ಮ್
ಇನ್ನು ವಿಜುವಲ್ media ಅಂತ ಹೇಳ್ಬಿಟ್ಟು ಬಂದ್ರೆ ನಮ್ಮದೇ ಆಗಿರ್ತಕ್ಕಂಥದ್ದು ಸ್ಟಾರ್ ಫೋಕಸ್ ಕನ್ನಡ ನ್ಯೂಸ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ ಸರ್.
ಹ್ಮ್
ಸೊ ಅದ್ರೊಳಗೆ ಏನಪ್ಪಾ ಅಂದ್ರೆ ಅಲಿಗೇಷನ್ಸ್ ಕಡಿಮೆ ಸರ್. ನಾನು ಅವಾಗ ಅಂದ್ರೆ ಬಡವರಿಗೆ ಏನಾದರೂ ಅನುಕೂಲ ಆಗ್ತಕ್ಕಂಥ ಒಂದು ಸುದ್ದಿಗಳನ್ನು ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಅಥವಾ ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಯಾರಿಗಾರ ಸಮಸ್ಯೆ ಇದ್ರೆ ಅವರಿಗೆ ನೆರವು ನೀಡ್ರಿ ಅಂತಕ್ಕಂಥ ಕೆಲವೊಂದಿಷ್ಟು ಸಹಾಯಕಾರ್ಥಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೆ.
ಹ್ಮ್
ಆ ಡಿಜಿಟಲ್ media ಅಂತ ಬಂದ್ರೆ ಹುಬ್ಳಿ ಟೈಮ್ಸು ಮತ್ತು ಸ್ಟಾರ್ ಫೋಕಸ್ ಕನ್ನಡ ನ್ಯೂಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಈಗ ವಿಡಿ ಡಿಬೇಟ್ ನ್ಯೂಸ್ ಕನ್ನಡ ಅಂತಕ್ಕಂಥದ್ದು ಜೊತೆಗೆ ಕೆ ಟಿ ಟಿ ಒಳಗೂ ಕೂಡ ಒಂದೆರಡು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಸರ್.
ಸರಿ ಸರಿ ಸರ್, ಈಗ ನಾವು ಮುಖ್ಯ ಒಂದು ವಿಷಯಕ್ಕೆ ಬರೋಣ. ಏನಂತಂದ್ರೆ, ತಾವು ಈಗ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಸಂಘಟನೆ ಏನಿದೆ, ಈ ಸಂಘಟನೆಯ ಒಂದು ಅಧ್ಯಕ್ಷ ಸ್ಥಾನವನ್ನ, ಅಂದ್ರೆ ಜಿಲ್ಲಾ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂಥದ್ದು. ಈಗ ನಿಮಗೆ ಆ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರ್ಬೇಕಂತಂದ್ರೆ ಅಥವಾ ಕೊಡ್ತಾರೆ ಅಂತಂದ್ರೆ ಒಂದಿಷ್ಟು ಆ, ಪತ್ರಿಕೋದ್ಯಮದಲ್ಲಿ ಸಾಧನೆಯನ್ನ ಮಾಡಿರ್ಬೇಕು ಆ, ಅಂತ ಹೇಳಿ ಎಲ್ಲ ಮನೋಭಾವಗಳಿರ್ತವೆ.
ನಿಜ ಸರ್, ನಿಜ
ಸೊ ತಮ್ಮನ್ನ ಏನು ನೋಡಿ ಗುರುತಿಸಿಕೊಂಡು ಈ ಒಂದು ಆ, ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿರುವಂತದ್ದು ಅಂತ ನಿಮ್ಗನ್ಸುತ್ತೆ ಅಂತ?
ಹಾಂ ಸರ್. ಅಂದ್ರೆ ಇವಾಗ ಪತ್ರಿಕಾ ರಂಗದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸಾಧನೆಗಳನ್ನು ನೋಡಿ ಪರಿಗಣಿಸೋದಾದ್ರೆ ಏನಪ್ಪಾ ಅಂದ್ರೆ ಸರ, ಈ ಹಿಂದೆ ನಾನು ಮಾಡತಕ್ಕಂಥ ಸುದ್ದಿಗಳು ರಾಜ್ಯ ಮಟ್ಟದಲ್ಲಿ ಖ್ಯಾತಿಯನ್ನು ಮಾಡಿರ್ತಕ್ಕಂಥದ್ದು, ಮತ್ತು ಅದ್ರ ಜೊತೆಗೆ ಪಚ್ಚ ಪಟ್ಟಣ ಪಂಚಾಯತಿ ಕರ್ಮಕಾಂಡಗಳಾಗಿರ್ಬೋದು, ಆ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಇರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿರ್ಬೋದು, ಸುಮಾರು ಅಧಿಕಾರಿಗಳ ಮೇಲೆ ನಾನು ಮಾಡಿರ್ತಕ್ಕಂತಹ ಆ, ಪ್ರಭಾವ ಬೀರ್ತಕ್ಕಂಥ ಕೆಲವೊಂದಿಷ್ಟು ಸುದ್ದಿಗಳಾಗಿರ್ಬೋದು ಸುಮಾರು ಸರ್.
ಸರಿ. ಹ್ಮ್ ಓಕೆ. ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್ ಓಕೆ.
ಯಾಕಪ್ಪ ಈ ಹಿಂದೆ ನಾನು ಒಂದು ಹಿಂದುಳಿದ ವರ್ಗಗಳ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಕ್ಕಂಥ ಒಂದು ಸುದ್ದಿ ಮಾಡಿದ್ದೆ ಸರ್.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗ ಸುವರ್ಣಸೌಧದಲ್ಲಿ, ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಚನ್ನಗಿರಿ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಶಿವಗಂಗಾ ಅಂತಕ್ಕಂಥವ್ರು ವಿಷಯ ಮಂಡನೆ ಮಾಡಿದ್ರು ಸರ್.
ಹ್ಮ್
ನನಗೂ ಶಾಕ್ ಆಯ್ತು ಸಡನ್ಲಿ.
ಅಂದ್ರೆ ಆ ವಿಷಯ ಪ್ರಸ್ತಾಪನೆ ಮಾಡಿರೋ
ಆ ವಿಷಯ ಅಲ್ಲಿ ಮಂಡನೆ ಮಾಡಿದ್ರು ಸರ್, ಅಲ್ಲಿ ಚರ್ಚೆ ನಡೀತು ಸರ್. ಅದು ನನ್ಗೆ ಶಾಕ್ ಆಯ್ತು, ಏನಪ್ಪ ಇದು, ನಾ ಮಾಡಿರ್ತಕ್ಕಂಥ ಒಂದು ನ್ಯೂಸ್ ಅಲ್ಲಿ ಚರ್ಚೆ ಆಗ್ಲಿಕ್ಕತ್ತದಲ್ಲ, ಅವ್ರ ಗಮನಕ್ಕೆ ಹೇಗೆ ಹೋಯ್ತೋ ಗೊತ್ತಿಲ್ಲ, ಅಥವಾ ಅವ್ರ ವಿಷಯ ಮಂಡನೆ ಮಾಡ್ಬೇಕಂತ ಮಾಡಿದ್ರು ಗೊತ್ತಿಲ್ಲ. ಆದ್ರೆ ಅವ್ರ ವಿಷಯ ಮಂಡನೆ ಮಾಡೋದಕ್ಕಿಂತ ಮುಂಚಿತವಾಗಿನೇ ಸುಮಾರು ತಿಂಗಳು ಗಂಟ್ಲೆ ಮುಂಚಿತವಾಗಿ ನಾನು ಅವುಗಳನ್ನ ಸುದ್ದಿ ಮಾಡ್ತಾ ಬರ್ತಿದ್ದೆ.
ಹ್ಮ್ ಹ್ಮ್
ಮತ್ತು ಸ್ವಂತ ವೇತನ ಶ್ರೇಣಿಗೆ ಸಂಬಂಧಪಟ್ಟಂಗಾಗಿರ್ಬೋದು, ಅಲ್ಲಿ ಅಧಿಕಾರಿಗಳ ಯಾವ ರೀತಿಯಾಗಿ ತಮ್ಮ ಲಂಚವನ್ನು ತಗೊಳ್ತಕ್ಕಂಥದ್ದು ಅವನು ನೇರವಾಗಿನೇ ಬರಿತಿದ್ದೆ. ಮತ್ತು ಇನ್ನೊಂದು, ಯಾರ ಭಯನೂ ನನಗೆ, ಯಾರ ಮುಲಾಜಿಲ್ದೇನೆ ಬರೀತಕ್ಕಂಥದ್ದು. ಅವನ್ ರಾಜಕಾರಣಿ ಅದಾನ, ಅವ್ರ ಪ್ರಭಾವಿ ಅದಾರ, ಇಲ್ಲ ಅವ್ರು ನಮ್ಗೆ ಏನಾದ್ರು ಬೆದರಿಕೆ ಮಾಡ್ತಾರ, ಏನಾದ್ರು ತೊಂದರೆ ಕೊಡ್ತಾರ, ಈ ರೀತಿ ಹಿಂಜರಿಕೆ ಇರಲಿಲ್ಲ.
ಹ್ಮ್
ತಪ್ಪು ಮಾಡಿದಾನ, ತಪ್ಪು ತಪ್ಪೇ, ನೇರವಾಗಿ ಅದನ್ನು ಟೀಕಿಸ್ತಕ್ಕಂಥದ್ದು, ಕಠೋರವಾಗಿ ಅದನ್ನು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೆ ಸರ್.
ಎಸ್
ಇವತ್ತಿಗೂ ನಾನು ಅದೇ ರೀತಿ ಇರ್ತಕ್ಕಂಥದ್ದು. ಆ, ಮತ್ತೆ ಇನ್ನು ಉಳಿದಿರ್ತಕ್ಕಂಥದ್ದನ್ನು ನೋಡೋದಾದ್ರೆ ಬಡವರಿಗಾಗಿ ನಾನು ಸಾಕಷ್ಟು ಸುದ್ದಿಗಳು ಮಾಡಿರ್ತಕ್ಕಂಥದ್ದು. ನನ್ನ ಉದ್ದೇಶ ಬಂದ್ಬಿಟ್ಟು ಬಡವರಿಗೆ, ನಿರ್ಗತಿಕರಿಗೆ, ಶೋಷಿತರಿಗೆ, ಅಸಹಾಯಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲವೊಂದಿಷ್ಟನ್ನ ಏನಾದ್ರೂ ಮಾಡ್ಬೇಕು ಅಂತಕ್ಕಂಥ ಆಸೆ ಇತ್ತು. ಆ ನಿಟ್ಟಿನಲ್ಲಿ ಕೂಡ ತೊಡಗಿಸ್ಕೊಂಡಿರ್ತಕ್ಕಂಥದ್ದು, ಅವ್ರ ಪರವಾಗಿಯೂ ಕೂಡ ಸುದ್ದಿಗಳನ್ನು ಮಾಡಿರ್ತಕ್ಕಂಥದ್ದು. ಇವುಗಳನ್ನ ನನ್ನ ಕೈ ಹಿಡಿದು ಅನ್ಕೊಳ್ತೀನಿ ಸರ್. ಮತ್ತೀಗ ಜಿಲ್ಲಾಧ್ಯಕ್ಷ ಅಂದ್ರೆ ಸಡನ್ಲಿ ಕೊಡ್ಲಿಕ್ಕೆ ಬರಲ್ಲ ಸರ್, ಅದಕ್ಕೆ ಅನುಭವ ಅಂತಕ್ಕಂಥದ್ದು ಮುಖ್ಯವಾಗುತ್ತೆ.
ಸರಿ, ಹೌದು.
ಅಂದ್ರೆ ನಾನು ಇದಕ್ಕಿಂತ ಮುಂಚೆ ಸಾಕಷ್ಟು ಸಂಘಟನೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಹೊಂದಿರತಕ್ಕಂಥವನು, ಜಿಲ್ಲಾಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆ, ಜೊತೆಗೆ ಪತ್ರಿಕಾ ರಂಗದಲ್ಲಿ ನಾವು ಮಾಡ್ತಕ್ಕಂಥ ಸುದ್ದಿಗಳು ಎಷ್ಟಿ ಎಷ್ಟರ ಮಟ್ಟಿಗೆ ನೈತಿಕ ಮೌಲ್ಯಗಳನ್ನ ಒಳಗೊಂಡಿರ್ತಾವು ಮತ್ತು ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆಯನ್ನು ಒಳಗೊಂಡಿರ್ತಾವು, ಇವುಗಳನ್ನು ಕೂಡ ಪರಿಗಣಿಸ್ತಾರೆ ಸರ್.
ಹ್ಮ್ ಹ್ಮ್ ಹೌದು.
ಸೊ ನಮ್ಮಲ್ಲಿರ್ತಕ್ಕಂಥ ಪ್ರಬುದ್ಧತೆ ಮತ್ತು ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಬೌದ್ಧಿಕ ಮಟ್ಟ, ನಮ್ಮ ನಡೆ ನುಡಿ, ಶ್ರದ್ಧೆ, ಭಕ್ತಿ, ನಿಷ್ಠೆ, ನಿರ್ಭೀತಿ ಪ್ರತಿಯೊಂದನ್ನು ಕೂಡ ಪರಿಗಣಿಸಿ ಸಕಾರಾತ್ಮಕ ಅಂಶಗಳನ್ನ ಆ ಪರಿಶೀಲಿಸಿ ನಮಗೆ ಈ ಒಂದು ಜವಾಬ್ದಾರಿಯನ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಹಾಗೂ ನಮ್ಮ ಎಸ್ ಎಸ್ ಪಾಟೀಲ್ ಸರ್ ನೀಡಿರ್ತಕ್ಕಂಥದ್ದು.
ಹ್ಮ್ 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 ಕೊಟ್ಟಿದ್ದಾರೆ. ಹ್ಮ್ ಹ್ಮ್ ಓಕೆ.
ಇದನ್ನು ಪ್ರತಿಶತ ನೂರರಷ್ಟು ನಾನು ನಿಭಾಯಿಸ್ತೀನಿ ಅಂತಕ್ಕಂಥ ಒಂದು ನಂಬಿಕೆ ನನ್ನಲ್ಲಿ ಅದ. ಯಾಕಪ್ಪ ಅಂದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸಂಘಟನೆಯನ್ನ ಮುನ್ನಡೆಸಿರ್ತಕ್ಕಂಥ ಅನುಭವ ಇರೋದ್ರಿಂದ ಈ ಒಂದು ನಂಬಿಕೆ ವಿಶ್ವಾಸ ನನ್ನಲ್ಲಿದೆ ಸರ್.
ಹ್ಮ್ ಹೌದು. ಹ್ಮ್ ಹ್ಮ್ ಈಗ ತಾವು ವಿಶ್ವದರ್ಶನ ಪತ್ರಿಕೆಯಿಂದ ಗುರುತಿಸಿಕೊಂಡಿರುವಂಥದ್ದು ಇತ್ತೀಚೆಗೆ ಇತ್ತೀಚೆಗೆ ಅಂತಕ್ಕಂಥದ್ದು ಅಂದ್ರೆ ಇತ್ತೀಚೆಗೆ ತಾವು ಆ ವಿಶ್ವದರ್ಶನ ಪತ್ರಿಕೆಯನ್ನ ಸೇರಿದ್ರೆ ಎಸ್ ಎಸ್ ಪಾಟೀಲ್ ಅವರ ಸಾರಥ್ಯದಲ್ಲಿರುವಂತಹ ಅಲ್ಲಿ ಈಗ ರಾಜ್ಯ ಮುಖ್ಯ ವರದಿಗಾರರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆ, ಹೇಗಿದೆ ವಿಶ್ವದರ್ಶನ ಪತ್ರಿಕೆ? ಆ, ಸಹಕಾರ ಹೇಗಿದೆ ಎಸ್ ಎಸ್ ಪಾಟೀಲ್ ಅವರದು?
ಆ, ಸಹಕಾರ ಅನ್ನೋದಕ್ಕಿಂತ ಒಂದ್ ರೀತಿಲಿ ಫ್ಯಾಮಿಲಿ ಮೆಂಬರ್ಸ್ ಆಗಿಬಿಟ್ಟಿದ್ದೀವಿ ಸರ್ ನಾವು.
ಹ್ಮ್
ವಿಶ್ವದರ್ಶನ ಅಂತಕ್ಕಂಥದ್ದು ಒಂದು ಕುಟುಂಬ, ಎಸ್ ಎಸ್ ಪಾಟೀಲ್ ಸರ್ ಅಂತಕ್ಕಂಥ ಆ ಕುಟುಂಬವನ್ನು ನಡೆಸ್ತಕ್ಕಂಥ ಹಿರಿಯರು.
ಹ್ಮ್ ಹ್ಮ್ ಹ್ಮ್
ಸ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಚೆನ್ನಾಗಿ ಹೋಗ್ತಕ್ಕಂಥದ್ದು. ಮತ್ತು ಪತ್ರಿಕೆ ಹುಟ್ಕೊಂಡ್ಬಿಟ್ಟು ಎರಡೂವರೆ ವರ್ಷದಲ್ಲಿನೇ ಇವಾಗ ಸುವರ್ಣಸೌಧದಲ್ಲಿ ಚರ್ಚೆ ಆಗ್ಯದಪ್ಪ ಅಂದ್ರೆ ಈಗ ಎಷ್ಟರ ಮಟ್ಟಿಗೆ ಅದು ಪ್ರಭಾವ ಬೀರಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಸರ್ ಇಲ್ಲಿ.
ಹ್ಮ್ ಹ್ಮ್
ಮತ್ತು ನಮಗಿಲ್ಲಿ ಸಂಪಾದಕರು ಕೂಡ ಇನ್ನೂ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರ.
ಹ್ಮ್
ಮತ್ತೆ ಯಾರಿಂದಾದ್ರೂ ನಮಗ ಕಿರುಕುಳ ಆಗ್ತಕ್ಕಂಥದ್ದು, ದೌರ್ಜನ್ಯ ಆಗ್ತಕ್ಕಂಥದ್ದು ಕಂಡು ಬಂದ್ರೆ ನಮಗಿಂತ ಮುಂದೆ ಬಂದ್ಬಿಟ್ಟು ಅವ್ರ ನಿಂತ ಕೆಟ್ಟ ಅದನ್ನ ಎದುರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರ. ಸರ್ವತೋಮುಖವಾಗಿ ಆ ಪತ್ರಿಕೆಗೂ ಆಯ್ತು, ಸಂಪಾದಕರಿಗೆ ಆಯ್ತು, ಯಾವಾಗಲೂ ಋಣಿಯಾಗಿರ್ತೀನಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ವಿಶ್ವದರ್ಶನ ಪತ್ರಿಕೆ ಹ- bagalkot ಯಲ್ಲಿ ಅಥವಾ ಬ- ವಿಜಾಪುರ ಭಾಗಗಳಲ್ಲಿ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿರುವಂಥದ್ದು. ಅದರಲ್ಲೂ ಸಹ ತನಿಖಾ ವರದಿಗಾರಿಕೆಯಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ವಿಶ್ವದರ್ಶನ ಪತ್ರಿಕೆ ಆ, ತನ್ನದೇ ಆಗಿರುವಂತಹ ಒಂದು ಇನ್ವೆಸ್ಟಿಗೇಟಿವ್ ಟೀಮ್ ಅನ್ನು ಹೊಂದಿದೆ ಅಂತಕ್ಕಂಥದ್ದು. ಸರ್, ಯಾವ ಥರ ಇರುತ್ತೆ ನಿಮ್ಮ ಟೀಮು, ಯಾವ ಥರ ಕೆಲಸ ಮಾಡುತ್ತೆ ಅಂತ?
ತನಿಖಾ ವರದಿಗಾರರ ಬಗ್ಗೆ ಹೇಳೋದಾದ್ರೆ ಸರ್, ಅವ್ರು ನೋಡಿದ ತಕ್ಷಣ ವರದಿಗಾರ ಅನ್ಸಲ್ಲ ಸರ್.
ಸರಿ.
ನಮ್ಮ ತನಿಖಾ ವರದಿಗಾರರು ಭಿಕ್ಷುಕ ರೂಪದಲ್ಲಿ ಆದ್ರೂ ಹೋಗ್ಬೋದು, ಒಬ್ಬ ಶಿಕ್ಷಕರ ರೂಪದಲ್ಲೇ ಆದ್ರೂ ಹೋಗ್ಬೋದು, ಅಥವಾ ಖಾಲಿ ಪೀಲಿ ನಿರುದ್ಯೋಗಿಗಳು ತಿರ್ಗಾಡ್ತಿರ್ತಾರಲ್ಲ ಈ ರೀತಿ ಆದ್ರೂ ತಿರ್ಗಾಡ್ಬೋದು.
ಹ್ಮ್. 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 ಹ್ಮ್.
ಅವರು reporter ಅಂತ ಯಾರಿಗೂ ಗೊತ್ತಾಗಲ್ಲ ಸರ್.
ಸರಿ.
ಆ ರೀತಿ ಹೋಗ್ಬಿಟ್ಟು ಅಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನ ಕಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಾರೆ ಸರ್. ಅದು ಅಕ್ರಮ ಅಂತಕ್ಕಂಥದ್ದು, ಅನಾಚಾರ ಅಂತಕ್ಕಂಥದ್ದು ಎಲ್ಲಿ ನಡೆದಿರ್ತದಲ್ಲ ಸರ್, ಯಾರಿಗೂ ಗೊತ್ತಾಗದಂತೆ ಮಾಹಿತಿಗಳನ್ನ ಕಲೆ ಹಾಕಿ ಈಗ ಹಳ್ಳಿ ಜನರ ಜೊತೆ ಹಳ್ಳಿ ಜನರಾಗೆ ಬೆರೀತಾರ, ಸಿಟಿಯವ್ರ ಜೊತೆ ಸಿಟಿಯವರಾಗೆ ಬೆರೀತಾರ.
ಹ್ಮ್. ಹ್ಮ್. ಸರಿ. ಹ್ಮ್. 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 ಹ್ಮ್.
ಮತ್ತ ಸರ್ವತೋಮುಖವಾಗಿ ಸರ್ವವ್ಯಾಪಿಯಲ್ಲಿ ಯಾವ ರೀತಿ ಗಾಳಿ ಹರಡಿರ್ತದಲ್ಲೋ ಅವ್ರು ಯಾವ ಟೈಮ್ನಾಗ ಯಾವ ರೀತಿ ರೂಪಾಂತರವನ್ನು ಹೊಂತಾರ ಅಂತಕ್ಕಂಥದ್ದು ಗೊತ್ತಿರಲ್ಲ ಸರ್, ಯಾರಿಗೂ ಗೊತ್ತಾಗಲ್ಲ.
ಹ್ಮ್. ಹ್ಮ್. ಓಕೆ.
ಮತ್ತವರು ತನಿಖಾ ವರದಿಗಾರರು ಅಂತ ಹೇಳ್ಬಿಟ್ಟು ಗೊತ್ತಾಗತಕ್ಕಂಥದ್ದು ನಮ್ಮ ಅಲ್ಲಿರ್ತಕ್ಕಂಥ ರಿಪೋರ್ಟ್ಗಳಿಗೂ ಕೂಡ ಗೊತ್ತಾಗಲ್ಲ.
ಹ್ಮ್. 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 ಹ್ಮ್.
ಗೊತ್ತಾಗ್ತಕ್ಕಂಥ ಸಂಪಾದಕರಿಗೆ, ಉಪ ಸಂಪಾದಕರಿಗೆ ಮತ್ತು ರಾಜ್ಯ ಮುಖ್ಯ ವರದಿಗಾರರಿಗೆ, ರಾಜ್ಯ ತನಿಖಾ ಮುಖ್ಯ ವರದಿಗಾರ ಅಂತ ಇರ್ತಾರೆ ಸರ್.
ಹ್ಮ್. ಹ್ಮ್. ಹ್ಮ್.
ಇಷ್ಟು ಜನರಿಗೆ ಬಿಟ್ರೆ, ನಾಲ್ಕೇ ಜನರಿಗೆ ಬಿಟ್ರೆ ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಗೊತ್ತಿಲ್ಲ.
ಹ್ಮ್.
ಯಾಕಪ್ಪ ಸ್ವತಃ ನಮ್ಮ ರಿಪೋರ್ಟ್ಗಳಿಗೂ ಗೊತ್ತಿರಂಗಿಲ್ಲ.
ಓಕೆ.
ನಮ್ಮ ತನಿಖಾ ವರದಿಗಾರರು ನಮ್ಮ ರಿಪೋರ್ಟ್ಗಳು ಎಲ್ಲಿ ಏನ್ ತಪ್ಪು ಮಾಡ್ಲಿಕತ್ತಾರ ಅಂತಕ್ಕಂಥದ್ದನ್ನು ಕೂಡ ಕಣ್ಣು ಹಿಡಿತಿರ್ತಾರ.
ಓಕೆ.
ಇವತ್ತಿಗೂ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ತನಿಖಾ ವರದಿಗಾರರು ಇರ್ತಕ್ಕಂಥದ್ದು ಖುಷಿ ಕೊಡ್ತಕ್ಕಂಥದ್ದು.
ಹ್ಮ್. ಓಕೆ.
ಇದರಿಂದ ನಮ್ಮ ಸಂಪಾದಕರು ಕೂಡ ಶ್ರಮ ಭಾಳ ಹಾಕಿರ್ತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಅವರು ನಿರಂತರವಾಗಿ ತೊಡಗಿಸ್ಕೊಳ್ತಕ್ಕಂಥದ್ದು ನೋಡ್ರಿ, ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಳಗೆ ಅವರು ಯಾವ ಕೆಲಸನ ಮಾಡ್ತಿರ್ತಾರೋ ಅನಿಸ್ತಿರ್ತದ.
ಹ್ಮ್.
ಅವ್ರು ಮಲ್ಕೊಂಡಿದ್ದು ಗೊತ್ತಾಗಲ್ಲ ನಮಗ.
ಹ್ಮ್.
ಕೆಲವೊಂದು ಟೈಮ್ನಾಗ ಅವ್ರ ಕೂಡ ನಾವು ಜರ್ನಿ ಮಾಡ್ತಿರ್ಬೇಕಾದ್ರೆ ರಾತ್ರಿನೂ ನಿದ್ದೆ ಮಾಡ್ತಾರಲ್ಲ ಸರ್ ಅವರು.
ಹ್ಮ್. ಹ್ಮ್.
ಅಷ್ಟರ ಮಟ್ಟಿಗೆ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದಾರೆ. ಅವರ ಒಂದು ಕ್ರಿಯಾಶೀಲತೆನೇ ಇವತ್ತು ಪತ್ರಿಕೆಯನ್ನು ಈ ಮಟ್ಟಿಗೆ ತಂದು ನಿಂದ್ರಿಸಿರ್ತಕ್ಕಂಥದ್ದು ಮತ್ತು ನಮ್ಮೆಲ್ಲರಿಗೆ ಹೆಸರು ಬರ್ಲಿಕ್ಕೆ ಕಾರಣೀಕರ್ತ ಆಗಿರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್. ಓಕೆ. ಇನ್ನು ಆ, ಕೊನೆಯದಾಗಿ ತಮಗೆ ಒಂದು ಪ್ರಶ್ನೆ ಕೇಳೋದೇನಂತಂದ್ರೆ, ಈಗ ತಾವು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಅಧ್ಯಕ್ಷರಾಗಿದ್ದೀರಿ. ಆ, ಹೀಗಾಗಿ ಆ, ಅನೇಕ ಆ, ಪತ್ರಕರ್ತರು ತಮ್ಮ ಕೆಳಗಡೆ ಇದ್ದಾರೆ, ಅಂದ್ರೆ ತಮ್ಮ ಮಾರ್ಗದರ್ಶನದಲ್ಲಿ ಇನ್ಮುಂದೆ ಸಾಗಬೇಕಾಗಿರುವಂಥದ್ದು. ಏನ್ ಹೇಳ್ತೀರಿ ಪತ್ರಕರ್ತ ಯುವ ಪತ್ರಕರ್ತರಿಗೆ ಅದರಲ್ಲೂ?
ಇಲ್ಲ ಸರ್, ಎಲ್ಲ ಪತ್ರಕರ್ತರು ಕೂಡ ನಮ್ಮ ಸ್ನೇಹಿತರು.
ಹ್ಮ್.
ಯಾಕಪ್ಪ ಅಂದ್ರೆ ನನಗಿಂತ ದೊಡ್ಡವರು ಕೂಡ ತಾಲೂಕಾ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಓಕೆ. ಹ್ಮ್.
ನಾವೆಲ್ಲರೂ ಕೂಡ ಒಂದು ಫ್ಯಾಮಿಲಿ, ಈಗ ಕಾನಿಪ ಧ್ವನಿ ಅಂತಕ್ಕಂಥ ಒಂದು ಫ್ಯಾಮಿಲಿಲಿ ಇದೀವಿ ಸರ್.
ಹ್ಮ್.
ಆ ಫ್ಯಾಮಿಲಿ ಒಳಗೆ ಜಿಲ್ಲಾಧ್ಯಕ್ಷ ಅಂತಕ್ಕಂಥ ಒಂದು ಹುದ್ದೆ ಕೊಟ್ಟಿದ್ದಾರೆ ಅಷ್ಟೇ ಸರ್.
ಹ್ಮ್.
ಆದ್ರೆ ನಾವು ಒಂದು ಫ್ಯಾಮಿಲಿ ಫ್ಯಾಮಿಲಿನೇ ಸರ್. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡ್ಬಿಟ್ಟು ಎಲ್ಲರೊಳಗೂ ಒಂದಾಗಿ ನಾವು ಅವರು ಇಲ್ಲಿ ಜಿಲ್ಲಾಧ್ಯಕ್ಷ, ತಾಲೂಕಾಧ್ಯಕ್ಷ, ಇವ್ರ ಕಾರ್ಯದರ್ಶಿ, ಈ ಯಾವ ಭೇದ ಭಾವ ಮಾಡ್ದೇನೆ ಒಂದು ಕುಟುಂಬ ಮುನ್ನಡಿಬೇಕಾರ ಎಷ್ಟು ಸಾಧ್ಯನೋ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ತೊಡಗಿಸ್ಕೊಳ್ಳೋಕೆ ಸಾಧ್ಯನೋ ಆ ರೀತಿಯಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡ್ಬಿಟ್ಟು, ಯಾಕಂದ್ರೆ ಇವಾಗ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಅನುಭವ ಇರೋದ್ರಿಂದ ಇದುವರೆಗೂ ಕೂಡ ಎಲ್ಲಿ ಸಂಘಟನೆಯಲ್ಲಿ ಕೆಟ್ಟ ಹೆಸರನ್ನ ಪಡ್ಕೊಂಡಿಲ್ಲ ಸರ್.
ಹ್ಮ್. ಓಕೆ. ಹ್ಮ್. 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 ಸರಿ.
ಇವತ್ತಿಗೂ ಕೂಡ ಕಾನಿಪ ಧ್ವನಿ ಅಂತಕ್ಕಂಥದ್ದು bagalkot ಜಿಲ್ಲೆಯಲ್ಲೇ ಒಂದು ಸಂಚಲನ ಮೂಡಿಸ್ತಕ್ಕಂಥದ್ದು, ಒಂದು ಕ್ರಾಂತಿ ಎಬ್ಬಿಸ್ತಕ್ಕಂತಹ ಸಂಘಟನೆಯಾಗಿ ಹೊರಹೊಮ್ಮುತ್ತು ಅಂತಕ್ಕಂಥ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಮತ್ತು ಇನ್ನೊಂದು, ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ನನ್ನ ಮೇಲೆ ಏನು ಒಂದು ಜವಾಬ್ದಾರಿಯನ್ನು ಕೊಟ್ಟಿದಾರಲ್ಲ ಸರ್, ಇದನ್ನ ಪ್ರತಿಶತ ನೂರರಷ್ಟು ನಿಭಾಯಿಸಬಲ್ಲೆ. ಕಾನಿಪ ಧ್ವನಿ ಅಂತಕ್ಕಂಥದ್ದು ಕೇವಲ ಪತ್ರಕರ್ತರ ಸಂಘ ಅಲ್ಲ, ಕಾನಿಪ ಧ್ವನಿ ಅಂತಕ್ಕಂಥದ್ದು ರೈತರ ಪರವಾಗಿರ್ತಕ್ಕಂಥದ್ದು, ಕಾನಿಪ ಧ್ವನಿ ಅಂತಕ್ಕಂಥದ್ದು ಬಡವರ ಪರವಾಗಿರ್ತಕ್ಕಂಥದ್ದು, ಕಾನಿಪ ಧ್ವನಿ ಅಂತಕ್ಕಂಥದ್ದು ಶೋಷಿತರ ಪರವಾಗಿರ್ತಕ್ಕಂಥದ್ದು, ಪ್ರಾಮಾಣಿಕ ವೈದ್ಯರ ಪರವಾಗಿರ್ತಕ್ಕಂಥದ್ದು, ಪ್ರಾಮಾಣಿಕ ಅಧಿಕಾರಿಗಳ ಪರವಾಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರ ದೇಶ ರಕ್ಷಣೆಗಾಗಿ ಯೋಧರು ಯಾವ ರೀತಿಯಾಗಿ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಕೆಲಸ ಮಾಡ್ತಾರೋ, ನಮ್ಮ bagalkot ಯ ಕಾನಿಪ ಧ್ವನಿ ಈ ಒಂದು ಸಂಘಟನೆ ಅಷ್ಟೇ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಒಳ್ಳೆಯ ಹೆಸರನ್ನು ಪಡ್ಕೊಂಡ್ಬಿಟ್ಟು ಇನ್ನು ಮುಂದೆ ದೊಡ್ಡ ರೀತಿಯಲ್ಲಿ ಬೆಳೀತದ ಅಂತಕ್ಕಂಥ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ ಸರ್. ಮತ್ತು ಜೊತೆಗೆ ನಾನು ಇಲ್ಲಿ ವೆಂಕಟೇಶ್ ನಾಯಕ್ ಜುಲ್ಕುಂಟೆ ಅಂತ ಹೇಳ್ಬಿಟ್ಟು ಸರ್ ಇದಾರೆ ಸರ್, ಅವರು ಕೂಡ ನಮಗೂ ಭಾರಿ ಚೆನ್ನಾಗಿ ಸ್ಕೋಪ್ ಕೊಟ್ಟಿರ್ತಕ್ಕಂಥದ್ದು, ಯುವ ನಾಯಕ ಪತ್ರಿಕೆ ಸಂಪಾದಕರು sir. S S Patil sir ಮತ್ತು ವೆಂಕಟೇಶ್ ಸರ್ ಇಬ್ರು ನನಗೆ ಒಂದು ರೀತಿಲಿ ಗಾಡ್ ಫಾದರ್ಗಳಾಗಿ ಇವತ್ತಿಗೆ ಇಲ್ಲಿ ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥದ್ದು. ಸೊ ಈ ಸಂಘಟನೆಯನ್ನ ನಾನು ಇನ್ನೂ ಹಲವಾರು ಹಿರಿಯರ ಕೆಲವೊಂದಿಷ್ಟು ಜನರ ಏನಿದಾರಲ್ಲ ಸರ್, ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆ ಸೂಚನೆಯನ್ನು ತಗೊಂಡ್ಬಿಟ್ಟು ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಆ, ತಾವು ಸಣ್ಣ ವಯಸ್ಸಿನಲ್ಲಿ ಅಂತಹ ಒಂದು ಗುರುತರವಾಗಿರ್ತಕ್ಕಂತಹ ಸ್ಥಾನಕ್ಕೆ ಬಂದಿದ್ದೀರಿ. ಅಂದ್ರೆ ಈಗ ನಿಮ್ಮ ಟೀಮಲ್ಲಿ ಯಾವ್ಯಾವ ಥರ ಪತ್ರಕರ್ತರಿರ್ತಾರೆ? ಈಗ ತಾವು ಸಣ್ಣ ಒಂದು ವಯಸ್ಸಿನಾಗಿರೋದ್ರಿಂದ ಆ, ಎಲ್ಲೋ ಒಂದ್ ಕಡೆ ತಮಗೆ ಆ, ಗೊತ್ತಿಲ್ಲದೇನೆ ತಪ್ಪುಗಳಾಗುವಂತಹದ್ದು ಸಹಜ.
Yes sir, S.
So ಯಾವ ಯಾವ ರೀತಿ ಸಂಘಟನೆ ಇರಲಿದೆ, ಯಾರ್ಯಾರು ಇರ್ತಾರೆ ಅಂತಕ್ಕಂಥದ್ದು ಆ, ಹೇಳೋದಾದ್ರೆ ಸರ್.
ಆ ಯಾರ್ಯಾರು ಇರ್ತಾರ ಅಂತಕ್ಕಂಥದ್ದನ್ನ ಹೆಸರನ್ನ ಪ್ರಸ್ತುತ ಪಡಿಸಲ್ಲ ಸರ್.
ಓಕೆ.
ಯಾಕಂದ್ರೆ ಇವಾಗ ನಮ್ಮ ರಾಜ್ಯಾಧ್ಯಕ್ಷರು ಪದಾಧಿಕಾರಿಗಳಿಗೆ ಆದೇಶ ಪ್ರತಿಯನ್ನು ನೀಡಿ ಅವ್ರು ಹೊರಸೂಸುವವರೆಗೂ ನಾವು ಏನು ಹೇಳಲಿಕ್ಕಾಗಲ್ಲ ಸರ್.
ಓಕೆ.
ಆದ್ರೆ ಎಂತಹ ಪದಾಧಿಕಾರಿಗಳು ಇರ್ತಾರಪ್ಪ ಅಂತ ಸರ್, ಆ, ಈ ನಮ್ದು ಜಿಲ್ಲಾ ಸಮಿತಿ ಏನದಲ್ಲ ಸರ್, ಈ ಜಿಲ್ಲಾ ಘಟಕದಲ್ಲಿರ್ತಕ್ಕಂಥ ಸದಸ್ಯರೊಳಗೆ ನಾನೇ ಅತಿ ಚಿಕ್ಕವನಾಗಿರ್ತೀನಿ ಸರ್ ಒಂದು. ಮತ್ತು ಪ್ರತಿಯೊಬ್ಬರು ಕೂಡ ಪತ್ರಿಕೆಯ ಅನುಭವವನ್ನು ಉಂಡಿರ್ತಕ್ಕಂಥವ್ರು, ಜೊತೆಗೆ ಪ್ರಬುದ್ಧಮಾನವಾಗಿ ಅತ್ಯದ್ಭುತವಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಿಚಾರಧಾರೆಗಳನ್ನ ಹೊಂದಿರತಕ್ಕಂಥವ್ರು, ಮೇಲಾಗಿ ಅವರ ಜೀವನದಲ್ಲಿ ಸಾಕಷ್ಟು ಹೋರಾಟವನ್ನು ಮಾಡಿ ಬಂದಿರತಕ್ಕಂಥ ಪತ್ರಕರ್ತರು ಇದ್ರೊಳಗೆ ಕಾಣಿಸ್ಕೊಳ್ತಾರೆ ಸರ್. ವಿಶೇಷವಾಗಿ ಅದ್ರೊಳಗ ಅಧಿಕಾರಿಗಳಾಗಿ ನಿವೃತ್ತಿಯನ್ನು ಹೊಂದಿ ಮತ್ತು ಪತ್ರಿಕಾ ರಂಗದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು ಇದಾರೆ ಸರ್. ಆ, ತನಿಖಾ ವರದಿಗಾರಿಕೆಯನ್ನ ಮ- ಕಲ್ತಿರ್ತಕ್ಕಂಥವ್ರು ಇದಾರೆ ಸರ್. ಮತ್ತು ನನಗಿಂತನೂ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ನಲ್ವತ್ತು ನಲ್ವತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂತಹ ಸದಸ್ಯರನ್ನ ಈ ನಮ್ಮ ಜಿಲ್ಲಾ ಘಟಕ ಒಳಗೊಂಡಿರ್ತಕ್ಕಂಥದ್ದು. ಅವರು ಹೇಳಿಕೊಟ್ಟಿರ್ತಕ್ಕಂಥದ್ದು ಯಾಕಪ್ಪ ಅಂದ್ರೆ ಇಲ್ಲಿ ಜಿಲ್ಲಾಧ್ಯಕ್ಷ ಅಂತ ನಾನಾದ್ರೂ ಕೂಡ ನಮ್ಮ ಸದಸ್ಯರುಗಳು ಏನಿದಾರಲ್ಲ ಸರ್, ಅವರು ಕೂಡ ದೊಡ್ಡವರಾಗಿರೋದ್ರಿಂದ ನಾನು ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನ ಕೊಡ್ತಿರ್ತಾರ, ಅವರು ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು. ಸ ಎಲ್ಲರೂ ಕೂಡ ಏನಪ್ಪಾ ಅಂದ್ರೆ ಒಂದೇ ಕುಟುಂಬದ ಸದಸ್ಯರಂತೆ ಅವರೆಲ್ಲರ ವಿಶ್ವಾಸಕ್ಕೂ ಪಾತ್ರನಾಗಿ ಮತ್ತು ಅವರ ಸಲಹೆ ಸೂಚನೆಗಳನ್ನು ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ವಿಚಾರಧಾರಣೆಗಳೊಂದಿಗೆ ಸಂಘಟನೆಯನ್ನು ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ತೀವಿ ಸರ್. ಜೊತೆಗೆ ಈಗೇನು ತಾಲೂಕು ಘಟಕಗಳು ಇದಾವಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದನ್ನು ಹೇಳ್ತಕ್ಕಂಥದ್ದು ಎಲ್ಲಾ ತಾಲೂಕಾ ಅಧ್ಯಕ್ಷರ ವಿಶ್ವಾಸಕ್ಕೆ ಪಾತ್ರನಾಗಿ ಕೆಲಸ ಮಾಡ್ತಕ್ಕಂಥದ್ದು. ಆ ತಾಲೂಕಾ ಅಧ್ಯಕ್ಷರುಗಳ ತಮ್ಮ ಪದಾಧಿಕಾರಿಗಳನ್ನ ಏನು ನೇಮಕ ಮಾಡ್ಕೊಂಡಿದ್ರಲ್ಲ ಸರ್, ಪ್ರತಿಯೊಬ್ಬರಿಗೂ ಕೂಡ ಏನು ಆ ಪ್ರತಿಯೊಬ್ಬರ ಗೌರವ ಮತ್ತು ಘನತೆಯನ್ನ ಎತ್ತರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಹೊರತು ಯಾರನ್ನು ಕನಿಷ್ಠವಾಗಿ ಕಾಣ್ತಕ್ಕಂಥ ಕೆಲಸನ ಇದುವರೆಗೂ ಮಾಡಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ಯಾಕಂದ್ರ ಅವ್ರದೇ ಆಗಿರ್ತಕ್ಕಂಥ ಸ್ವಾಭಿಮಾನ, ಅವ್ರದೇ ಆಗಿರ್ತಕ್ಕಂಥ ಘನತೆ ಗೌರವ ಇರ್ತದ, ಅದಕ್ಕೆ ಗೌರವ ಕೊಡ್ತಕ್ಕಂಥ ನಮ್ಮ ಕೆಲಸ ಆಗಿರ್ತದ. ಆ ಸಣ್ಣ ಸದಸ್ಯನಿಂದ ಹಿಡಿದು ಕೆಟ್ಟ ದೊಡ್ಡ ಮಟ್ಟದ ಅಧ್ಯಕ್ಷರವರೆಗೂ ಕೂಡ ನಾವ್ ಏನ್ ಮಾಡ್ತೀವಿ, ಗೌರವ ಕೊಟ್ಟು ಅವರನ್ನ ವಿಶ್ವಾಸಕ್ಕೆ ತಗೊಂಡು ಸಂಘಟನೆಯನ್ನು ಮುನ್ನಡೆಸ್ತಕ್ಕಂಥ ಕೆಲಸ ಮಾಡ್ತೀವಿ ಸರ್.
ಈಗ ಇನ್ನೊಂದು ಪ್ರಶ್ನೆ ನಮಗೆ ಕೇಳೋದು ಏನಂತಂದ್ರೆ, ಈ ಈ ಸಂಘಗಳನ್ನ ಮಾಡ್ತೀವಿ ಅಂದ್ರೆ ಪತ್ರಕರ್ತರ ಸಂಘಗಳೇನಿದೆ, ಈ ಸಂಘಗಳಿಂದ ಪತ್ರಕರ್ತರಿಗೆ ಏನ್ ಲಾಭ ಅಂತಕ್ಕಂಥದ್ದು, ಏನು ಉಪಯೋಗ ಇದು?
ಸರ್, ಇವಾಗ ಪತ್ರಕರ್ತನಿಗೆ ಏನಾದ್ರೂ ಸಮಸ್ಯೆ ಬಂತಂದ್ರ ಒಬ್ಬನೇ ಹೋಗಿ ಹೋರಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಸರ್.
ಓಕೆ. ಹ್ಮ್ ಹ್ಮ್
ಅಥವಾ ಒಬ್ಬನೇ ಹೋಗ್ಬಿಟ್ಟು ಹೋರಾಟಕ್ಕೆ ನಿಂತಂದ್ರ ಆತ ಗೆಲ್ತಕ್ಕಂತಹ ಸನ್ನಿವೇಶಗಳು ಬಹಳ ಕಡಿಮೆ ಸರ್, ನೀವು ನೋಡ್ಬೋದು.
ಹ್ಮ್ ಹ್ಮ್ ಸನ್ನಿವೇಶಗಳು ಕಮ್ಮಿ ಇರುತ್ತೆ. ಓಕೆ. ಹ್ಮ್
ಆದ್ರೆ ನಮ್ದೇ ಆಗಿರ್ತಕ್ಕಂಥ ಒಂದು ಸಂಘಟನೆ ಅಂತಕ್ಕಂಥದ್ದು ಇತ್ತಂದ್ರ, ಈಗ ನಿಮಗ್ ಸಮಸ್ಯೆ ಆಯ್ತಂದ್ರ ನಮ್ದೇ ಆಗಿರ್ತಕ್ಕಂಥ ಒಂದು ಸಂಘಟನೆ ಇದ್ದು ನಾವ್ ಎಲ್ಲರೂ ಸೇರ್ಬಿಟ್ಟು ಹೋರಾಟಕ್ಕೆ ನಿಂತ್ವಿ ಅಂದ್ರೆ ನಮಗ್ ನ್ಯಾಯ ಸಿಗ್ತಕ್ಕಂಥ ಅವಕಾಶ ಇರ್ತದ.
ಹ್ಮ್ ಹ್ಮ್ ಓಕೆ. ಹ್ಮ್
ಇಲ್ಲಿ ಒಬ್ಬನೇ ಹೋಗ್ಬಿಟ್ಟು ಏನೋ ಮಾಡ್ತೀನಿ ಅಂತಂದ್ರ ಸಾಧ್ಯ ಆಗದೆ ಇರ್ತಕ್ಕಂಥದ್ದು ನಾ ಸಾಕಷ್ಟು ಕಂಡಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ರೀಸೆಂಟ್ ಆಗಿ ನಮ್ಮ ಬಾದಾಮಿಲಿ ಆಗಿರ್ತಕ್ಕಂಥದ್ದು ನಮ್ಮ ಸಂಘಟನೆಯ ಆ ಅಧ್ಯಕ್ಷರ ಮೇಲೇನೆ ಕೇಸ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು.
ಓಕೆ. ಹ್ಮ್ ಹ್ಮ್ ಓಕೆ.
ಅವಾಗ ನಮ್ಮ ಮುಂಚಿನ ಆ, ಜಿಲ್ಲಾ ಅಧ್ಯಕ್ಷ ಆಗಿರ್ಬೋದು, ಕೆಲವೊಂದಿಷ್ಟು ಸದಸ್ಯರುಗಳಾಗಿರ್ಬೋದು, ಪ್ರತಿಯೊಬ್ಬರು ಹೋಗಿಬಿಟ್ಟು ಅವ್ರ ಜೊತೆ ನಿಂತರು, ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಿದ್ರು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಇದೆಲ್ಲವನ್ನು ನಾವು ನೋಡಿದಾಗ ಏನಾಗತ್ತಪ್ಪ ಅಂದ್ರ ನಮ್ಮ ಕಾನಿಪ ಧ್ವನಿ ಎಲ್ಲಾ ಪತ್ರಕರ್ತರಿಗೂ ಕೂಡ ನಾವು ಆ, ಪಾರದರ್ಶಕವಾಗಿ ನೆರವಾಗ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತೀವಿ ಸರ್.
ಓಕೆ. ಹ್ಮ್ ಹ್ಮ್ ಓಕೆ.
ಪ್ರತ್ಯಕ್ಷವಾಗಿ ಏನೇ ಇದ್ರೂ ಕೂಡ ಎದುರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್
ಸೊ ಈ ಸಂಘಟನೆಯ ಮೂಲಕ ನಾವು ಬೇಕಾಗಿರ್ತಕ್ಕಂತಹ ಬೇಡಿಕೆಗಳನ್ನ ಪಡ್ಕೊಳ್ಬಹುದು ಮತ್ತು ನಮಗ್ ಬಂದಿರತಕ್ಕಂಥ ಸಮಸ್ಯೆಗಳನ್ನ ಎದುರಿಸಬಹುದು.
ಹ್ಮ್ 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 ಓಕೆ ಓಕೆ.
ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ಬೋದು ಸರ್, ಆ ಬಸ್ ಪಾಸ್ ಫ್ರೀ ಮಾಡ್ಬೇಕು ಅಂತಕ್ಕಂಥ ಹೋರಾಟಗಳು ಸಾಕಷ್ಟು ರೀತಿಯಲ್ಲಿ ನಡೀತಾ ಇತ್ತು ಸರ್.
ಹ್ಮ್
ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಹಗಲಿರುಳಂತೆ ಹೋರಾಟ ಮಾಡಿದ್ರು ಸರ್. ಇವತ್ತು ಅವರು ಹೋರಾಟದ ಪ್ರತಿಫಲವಾಗಿ ನಮಗೂ ಗ್ರಾಮೀಣ ಪತ್ರಕರ್ತರಿಗೆ ಫ್ರೀ ಬಸ್ ಪಾಸ್ ಆಗಿರ್ತಕ್ಕಂಥದ್ದು.
ಹ್ಮ್ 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 ಓಕೆ.
ಈ ನಿಟ್ಟಿನಲ್ಲಿ ಇದು ಒಂದು ಸಂಘಟನೆಯನ್ನು ಮಾಡ್ಕೊಂಡ್ಬಿಟ್ಟು ಏನು ಹೋರಾಡಿದ್ರಲ್ಲ ಸರ್, ಸೊ ಆ ಹೋರಾಟದ ಪ್ರತಿಫಲ ಸರ್ ಇದು.
ಹ್ಮ್ ಓಕೆ ಓಕೆ ಹ್ಮ್
ಆ ಸಂಘಟನೆಯಿಂದ ನಾವು ಬೇಕಾದ್ದನ್ನ ಪಡಿಬಹುದು, ಬೇಡದ್ದನ್ನ ಎದುರಿಸಬಹುದು ಅಂತಕ್ಕಂಥದ್ದನ್ನ ಕಂಡ್ಕೊಳ್ತೀವಿ ಸರ್.
ಓಕೆ. ಇದಿಷ್ಟು ರಾಷ್ಟ್ರೀಯವಾದಿ ಪತ್ರಕರ್ತ ಹನುಮಂತ್ ಐಹೊಳೆಯವರ ಮಾತುಗಳಾಗಿತ್ತು.
ಪತ್ರಕರ್ತರು ಯಾವ ರೀತಿ ತಮ್ಮ ಸಮಾಜದಲ್ಲಿ ತಮ್ಮ ತಮ್ಮದೇ ಆಗಿರುವಂತಹ ಕಾರ್ಯವನ್ನು ಮಾಡಬೇಕು, ಯಾವುದೇ ರೀತಿ ಸಮಾಜವನ್ನ ಅಭ್ಯುದಯಕ್ಕೆ ಅಥವಾ ಆ, ಅಂಕುಡೊಂಕಿನಲ್ಲಿ ಸಾಕ್ತಕ್ಕಂತಹ ಅನೇಕ ಸಮಾಜದ ಸ್ಥಿತಿಗಳನ್ನ ಲಯಬದ್ಧವಾಗಿ ಯಾವ ರೀತಿ ನಾವು ಪತ್ರಕರ್ತರಾಗಿ ಕಾಪಾಡ್ಕೋಬೇಕು, ಪತ್ರಕರ್ತರ ಹೊಣೆ ಮತ್ತು ಕಾರ್ಯಗಳೇನು ಅಂತಕ್ಕಂಥದ್ದನ್ನ ಸುಶ್ರಾವ್ಯವಾಗಿ ಹನುಮಂತ್ ಐಹೊಳೆ ಅವರು ಕೆ ಟಿ ಟಿವಿಯೊಂದಿಗೆ ಮಾತನಾಡಿದ್ದಾರೆ. ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ಆ, ವ್ಯಕ್ತಿಗಳೊಂದಿಗೆ ಮತ್ತೊಂದು ರೋಚಕವಾದಂತಹ ಸನ್ನಿವೇಶದಲ್ಲಿ ದರ್ಶನ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ K T T V Kannada. Subscribe ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಟೇಕ್ ಕೇರ್, ನಮಸ್ಕಾರ, ವಂದೇ ಮಾತರಂ.
ನಮಸ್ಕಾರ.
Yeah.